ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ರೈತರ ಕುಂದುಕೊರತೆ ಮತ್ತು ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸಲು ಕ್ರಮ. ಜೊಲ್ಲೆ ಜಾರಕಿಹೊಳಿ ಹಿರಿಯರ ಮಾರ್ಗದರ್ಶನದಲ್ಲಿ ಹಲವು ಗ್ರಾಹಕ ಸ್ನೇಹಿ ಯೋಜನೆ ಅನುಷ್ಠಾನ. ನಾವೆಲ್ಲರೂ 11 ಜನ ಒಗ್ಗಟ್ಟಾಗಿದ್ದೇವೆ, ಸಹಕಾರಿ ಸಂಸ್ಥೆ ಉತ್ತುಂಗಕ್ಕೆ ಒಯ್ಯುವ ಕೆಲಸ ಮಾಡ್ತೀವಿ ಎಂದ ನೂತನ ಅಧ್ಯಕ್ಷ ಜಯಗೌಡ ಪಾಟೀಲ್. ತೋಟಪಟ್ಟಿ ಮನೆಗಳಿಗೆ ನಿರಂತರ ಜ್ಯೋತಿ ಯೋಜನೆ ಆದಷ್ಟು ಶೀಘ್ರ ಎಂದ ನೂತನ ಅಧ್ಯಕ್ಷ. ಜೊಲ್ಲೆ ಜಾರಕಿಹೊಳಿ ಕ್ಷೇತ್ರದ ಹಿರಿಯರ ಮಾರ್ಗದರ್ಶನದಲ್ಲಿ ಹಲವು ಗ್ರಾಹಕ ಸ್ನೇಹಿ ಯೋಜನೆ ಅನುಷ್ಠಾನಗೊಳಿಸಲಾಗುವುದು. 11 ಜನ ಒಗ್ಗಟ್ಟಿನಿಂದ ರೈತರ ಕುಂದುಕೊರತೆ ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸುವ ಕ್ರಮ ಕೈಗೊಳ್ಳಲಾಗುವುದೆಂದು ನೂತನ ಅಧ್ಯಕ್ಷ ಜಯಗೌಡ ಪಾಟೀಲ್ ಹೇಳಿದರು. ಹುಕ್ಕೇರಿ ಕ್ಷೇತ್ರದಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ಆಗುತ್ತಿವೆ. ಸಹಕಾರಿ ಸಂಘಗಳು ಅವನತಿಗೆ ಹೋಗುತ್ತಿರುವ ಹಂತದಲ್ಲಿದ್ದು ಅವುಗಳ ರಕ್ಷಣೆ ಮಾಡುವಂತೆ ನೂತನ ಅಧ್ಯಕ್ಷರಿಗೆ ನಿರ್ದೇಶಕರಿಗೆ ಸಲಹೆ ನೀಡಿದ ಸಹಕಾರ ರತ್ನ ಡಿ.ಟಿ. ಪಾಟೀಲ್ ಹಾಗೂ ಮಾಜಿ ಸಚಿವ ಎ.ಬಿ. ಪಾಟೀಲ್. ರಾಮಗೌಡ್ ಪಾಟೀಲ್, Prajarajya Kannada News, Hukkeri. ಏಕೈಕ ಸಹಕಾರ ತತ್ವದಡಿಯಲ್ಲಿರುವ ಹುಕ್ಕೇರಿ ಗ್ರಾಮೀಣ ಭಾಗದ ಒಂದು ವಿದ್ಯುತ್ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀಯುತ ಜಯಗೌಡ ಪಾಟೀಲ್ ಅವರು ಈ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಅವರ ಅವಧಿಯಲ್ಲಿ ಬಹಳಷ್ಟು ಚಾಲೆಂಜಸ್ಗಳು ಕೂಡ ಇದ್ದಾವೆ. ಈ ನಿಟ್ಟಿನ ಅದರಲ್ಲಿ ಈ ತೋಟಪಟ್ಟಿಯಲ್ಲಿ ಇರ್ತಕ್ಕಂಥ 14,000 ಈ ತೋಟಪಟ್ಟಿ ರೈತರ ಒಂದು ಮನೆಗಳಿಗೆ ನಿರಂತರ ಜ್ಯೋತಿ ಕೊಡಿಸುವ ನಿಟ್ಟಿನಲ್ಲಿ ಈಗಾಗಲೇ ರಾತ್ರಿ ಅಲ್ಲಿ ಕತ್ತಲೆಯಿಂದ ಅವರ ಜೀವನವನ್ನು ಗಳಿತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅಧ್ಯಕ್ಷರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ದಿವಸದಲ್ಲಿ ನನಗೆ ಒಂದು ಎಲ್ಲರೂ ಸತೀಶ್ ಜಾರಕಿಹೊಳಿ ಆಗಲಿ, ಜೊಲ್ಲೆಯವರಾಗಲಿ, ಹಾಗೂ ಬಾಲಚಂದ್ರ ಜಾರಕಿಹೊಳಿ ಆಗಲಿ ಒಂದು ನನ್ನ ಜವಾಬ್ದಾರಿ ಹೊತ್ತು ಕೊಟ್ಟು ನನ್ನ ಅಧ್ಯಕ್ಷ ನನಗೆ ಮಾಡಿದ್ದಾರೆ. ಈಗ ಇರೋದು ಒಂದು 3ರಿಂದ 4 ತಿಂಗಳು ನಮ್ಮದು ಎಲೆಕ್ಷನ್ ಇದೆ. ಆದರೂ ಆ ಒಂದು ಅವಧಿ ಒಳಗಾಗಿ ನಾವು ನಿರಂತರ ಜ್ಯೋತಿ ಬಗ್ಗೆ ಸತೀಶ್ ಸಾವ್ಕಾರ್ ಅವರು ಈಗಾಗಲೇ ನಾನು ಅವ್ರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀನಿ. ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಒಂದು 2 ತಿಂಗಳಲ್ಲಿ ಅದು ನಮ್ಗೆ ಸ್ಯಾಂಕ್ಷನ್ ಕೊಟ್ಟು ಒಂದು ಸುಮಾರು ಒಂದು 45 ಕೋಟಿಯಿಂದ 50 ಕೋಟಿವರೆಗೆ ಎಸ್ಟಿಮೇಟ್ ಇದೆ. ಅದು ನಮ್ಮ ಸಂಘದಿಂದ ಮಾಡಲಿಕ್ಕಾಗೋದಿಲ್ಲ, ಅದು ಸರ್ಕಾರದಿಂದಲೇ ಮಾಡಬೇಕು ಅಂತ ಹೇಳಿ ಸತೀಶ್ ಸಾವ್ಕಾರ್ ಅದಕ್ಕೆ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಯಾವುದೇ ಪರಿಸ್ಥಿತಿಯಲ್ಲಿ 2 ತಿಂಗಳ ಒಳಗಾಗಿ ಈ ಎಷ್ಟು 14,000 ಮಂದಿಗೆ ಅದು ಲೈಟ್ ಕನೆಕ್ಷನ್ ಕೊಡುವ ಅಂತ ಹೇಳಿದೆ. ಈಗಾಗಲೇ ನಾನು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಯಾವುದೇ ಪರಿಸ್ಥಿತಿ ನಾವು ಮಾಡ್ತೀವಿ. ಅದರಂತೆ ಉಳಿದಂಥ ಏನು ರೈತರಿಗೆ ಏನೋ ಸಮಸ್ಯೆ ಇದ್ರೂ ಯಾವುದೇ TC ಒಳಗಾಗಲಿ ಅಥವಾ ವಿದ್ಯುತ್ ಸರಬರಾಜಲ್ಲಿ ಏನಾದರೂ ತೊಂದರೆ ಇದ್ದರೆ ಅದನ್ನು ನಾವು ಇಮಿಡಿಯೇಟ್ ಸ್ಪಾಟ್ ಹೇಗೆ ನಾವು ಅದೆಲ್ಲ ಇದು ಮಾಡ್ತಾಯಿದ್ದೀವಿ. ಇವತ್ತು TC ಸುಟ್ಟಂದರೆ ನಾಳೆ ಬೆಳಗ್ಗೆ ಯಾವುದೇ ಪರಿಸ್ಥಿತಿ ನಾವು ಹಚ್ಚಿ ಹಾಕ್ತಾ ಇದ್ದೀವಿ. ಮೊದಲಿನ ಹಾಗೆ 1 ತಿಂಗಳು 2 ತಿಂಗಳು ಏನೂ ಲೇಟ್ ಆಗ್ತಾಯಿಲ್ಲ. ಅದಕ್ಕೆ ಎಲ್ಲರೂ ನಮ್ಮ ಮಾಧ್ಯಮದವ್ರದ್ದು ಹಾಗೂ ರಾಜಕಾರಣಿಗಳದ್ದು ಹಾಗೂ ಎಲ್ಲ ತಮ್ಮ ರೈತರದ್ದು ಎಲ್ಲ ಸಹಕಾರ ಬೇಕು. ನಿಮ್ಮ ಸಹಾಯ ಸಹಕಾರ ಇದ್ದರೆ ನಾವು ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈಗ ತಾವು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಯಾರ ರೈತರು ಇಲ್ಲೇನು ಸೊಸೈಟಿ ಕಡೆ ಬರೋದು ಬೇಡ, ನಾವೇ ಹೋಗಿ ಖುದ್ದಾಗಿ ಅವರ ಸಮಸ್ಯೆಗಳನ್ನ ಆಲಿಸ್ತೇವೆ ಅಂತ ಹೇಳಿದ್ದೀರಿ.
ಹೌದು, ಈ ನಮ್ಮ ತಾಲೂಕದಲ್ಲಿ 10 ನಮ್ಮ ಇವೆ ಉಪ ಕೇಂದ್ರಗಳಿವೆ ನಮ್ಮ ಇದು ವಿದ್ಯುತ್. ಅಲ್ಲಿ ಆಯಾ ಸ್ಟೇಷನ್ನಲ್ಲಿ ನಾವು ಹೋಗಿ ಅಲ್ಲಿ ನಾವು ಸ್ವಂತ ನಮ್ಮ ಎಲ್ಲ ಟೀಮ್ ಹೋಗಿ ಅವ್ರ ಪ್ರತಿ ವೀಕ್ಲಿ ಒಮ್ಮೆ ನಾವು ಅವ್ರ ಹತ್ರ ಕುಂತು ರೈತರ ಸಮಸ್ಯೆ ಏನೈತಿ ನೋಡಿ ನಾವೇ ಅಲ್ಲಿ ಹೋಗ್ತೀವಿ. ಯಾರೂ ರೈತರು ನಮ್ಮ ಹತ್ರ ಬರುವ ಅವಶ್ಯಕತೆ ಇಲ್ಲ. ತೊಂದರೆಗಳನ್ನು ತೊಗೊಂಡು ಬಾಕಿ ಏನಾದರೂ ಕೆಲಸ ಇದ್ದರೆ ಅವ್ರು ಬರಲಿ, ಏನಾದರೂ ತೊಂದರೆ ಸಂಬಂಧ ಅವ್ರು ಇಲ್ಲಿ ತನಕ ಬಂದು ಸುಮ್ಮನೆ ಖರ್ಚು ಮಾಡ್ಕೊಂಡು ಬರೋದು ಬೇಡ ಆಗೈತಿ. ನಾವೆಲ್ಲರೂ ನಮ್ಮ ಟೀಮ್ ಮಾಡ್ಕೊಂಡು ಪ್ರತಿಯೊಂದು ವಾರದಲ್ಲಿ ಒಂದೊಂದು ಸ್ಟೇಷನ್ದಲ್ಲಿ ನಾವು ಹೋಗಿ ಅವ್ರೇನು ತೊಂದರೆ ಇದೆ ನಾವು ಅದನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ. ತೊಂದರೆ ಬಗೆಹರಿಸಿ.
ಈಗ ಸಹಕಾರ ರತ್ನ ಅಂತ ಕರೆಸ್ಕೊಳ್ಳತಕ್ಕಂಥ ಡಿ. ಟಿ ಪಾಟೀಲ್ ಅಂತ ಹಿರಿಯರು ಸಹಕಾರವನ್ನು ಉಳಿಸ್ರಿ ಅಂತ ಅನ್ನೋ ಮಟ್ಟಿಗೆ ತಮ್ಮ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಇಲ್ಲ, ಅದು ಅವ್ರದ್ದು ನಮ್ಮ ಈಗಾಗಲೇ ನಾನು ನಿನ್ನೆ ಹೋಗಿ ಅವರ ಒಂದು ಇದು ತೊಗೊಂಡ್ಬಂದಿದ್ದೇನೆ ಆಶೀರ್ವಾದ. ಅವರು ನಮ್ಮ ಮಾನ್ಯ ಎ. ವಿ. ಪಾಟೀಲರು, ಶಶಿಕಾಂತ್ ನಾಯ್ಕರು ಎಲ್ಲ ಭೇಟಿಯಾಗಿ ಅವರ ಆಶೀರ್ವಾದ ತೊಗೊಂಡ್ಬಂದಿದ್ದೀನಿ. ಅವರು ನಮಗೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರು ಈಗಾಗಲೇ ಅವ್ರು ಹಾಕಿಕೊಟ್ಟ ಒಂದು ಮಾರ್ಗದಲ್ಲಿ ನಾನು ಮುಂದೆ ಹೋಗ್ತೀನಿ.
ತಾವೆಲ್ಲರೂ 11 ಜನ ಈಗಲೂ ಗಟ್ಟಿಮುಟ್ಟು ಒಗ್ಗಟ್ಟಾಗಿದ್ದೀರಿ.
ಯಾವುದೇ ಡೌಟ್ ಇಲ್ಲ. ನಾವು 11 ಜನ ಪೂರ ಗಟ್ಟಿದ್ದೇವೆ. ಏನಿದ್ರು ನಾವೆಲ್ಲ ಒಟ್ಟಿಗೆ ಮಾಡ್ತೀವಿ. ಏನಾದರೂ ಒಂದು ಹೊಸ ಕ್ರಾಂತಿಯನ್ನು ಮಾಡಬೇಕಂತ ನಮ್ಮೆಲ್ಲರದ್ದು ಇಚ್ಛೆ.